ಅನ್ಯಾಯ, ಮೋಸ, ಸುಳ್ಳು ಇದು ಧರ್ಮ ಅಲ್ಲ.
ಧಾರ್ಮಿಕ ಕಾರ್ಯಕ್ರಮ ಇದ್ದರೆ ನಾವೆಲ್ಲ ಹೋಗ್ತಾ ಇದ್ವಿ. ಬಟ್ ಅವರೊಂದು ಕಾರ್ಯಕ್ರಮ ಮಾಡ್ಕೊಂಡ್ರೆ ನಾವು ಯಾರು ಹೋಗ್ತಾ ಇಲ್ಲ.
ಅಲ್ಲ, ಈಗ ನೋಡಿ, ಅದು ಧಾರ್ಮಿಕ ಕಾರ್ಯಕ್ರಮ ಅಲ್ಲ ಅಂತ ಇವ್ರಿಗೆ ಯಾಕೆ ಅನ್ನಿಸ್ತು? ಮತ್ತು ಇವ್ರಿಗೆ ದೇವರು ಅವಕಾಶ ಕೊಟ್ಟಾಗ ಮಾಡಲಿಲ್ಲ, ಸತ್ಯ ಎತ್ತಿಡಿಯೋ ಕೆಲಸ ಮಾಡಲಿಲ್ಲ. ಈಗ ಅವ್ರಿಗೆ ಹೊಟ್ಟೆ ಉರಿ, ಈಗ ಹೊಟ್ಟೆ ಉರಿ. ಈಗ ಅವರೇ ಮಾಡಿಬಿಟ್ಟಿದ್ರೆ ಇತಿಹಾಸದೊಳಗೆ ಅಜರಾಮರವಾಗಿ ಅವರ ಹೆಸರು ಉಳ್ಕೊಳ್ತಿತ್ತು. ಈಗ ಅಂಬೇಡ್ಕರ್ ಅವರ ಪಂಚಧಾಮಗಳಿಂದ ಅವರೇ ಅಭಿವೃದ್ಧಿಪಡಿಸಿದ್ರೆ, ದೆಹಲಿನಲ್ಲಿ ಅವರೊಂದು ಅಂಬೇಡ್ಕರ್ ಅವರಿಗೆ ಒಂದು ಐವತ್ತು ಎಕರೆ ಜಾಗ ಕೊಟ್ಟು ಅಂತ್ಯ ಸಂಸ್ಕಾರಕ್ಕೆ ಜಾಗ ಕೊಟ್ಟಿದ್ರೆ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದ್ರು ಅಂತ ಹೇಳಿಸ್ಕೊಳ್ಳೋ ಪ್ರಶ್ನೆನೇ ಬರ್ತಿರ್ಲಿಲ್ಲ. ರಾಮ ಮಂದಿರ ನಿರ್ಮಾಣಕ್ಕಿದ್ದ ಅಡೆತಡೆಯನ್ನು ಅವರೇ ನಿಂತು ಬಗೆಹರಿಸಿದ್ರೆ ನಾವು ಕರಸೇವೆ ಮಾಡಬೇಕಾದಂಥ, ಹೋರಾಟ ಮಾಡಬೇಕಾದಂಥ ಅವಶ್ಯಕತೆನೇ ಬರ್ತಿರ್ಲಿಲ್ಲ. ಕಾಶಿ ಕಾರಿಡಾರ್ ಅವರೇ ಮಾಡಿಬಿಟ್ಟು ಗಂಗಾರತಿ ಮಾಡಿದರೆ ಹಿಂದೂ ಹೃದಯ ಸಾಮ್ರಾಟ ಅಂತ ಮೋದಿಯವರಿಗೆ ಕರೆಯೋ ಪ್ರಶ್ನೆನೇ ಬರ್ತಿರಲಿಲ್ಲ. ಜವಾಹರ್ಲಾಲ್ ನೆಹರೂನೇ ಕರ್ಸ್ಕೊಬಿಡ್ಬೋದಿತ್ತು. ಮಾಡಲಿಲ್ವಲ್ಲ ಅವರು.
ಸರ್, ಮತ್ತೆ ಹಿಂದೂ ಕಾರ್ಯಕರ್ತರ ಮೇಲೆ ಕೇಸ್ ರಿಓಪನ್ ಮಾಡ್ತಾ ಇದ್ದಾರೆ ಕರ್ನಾಟಕ ರಾಜ್ಯ ಸರ್ಕಾರ, ಹಳೆಯ ಕೇಸಿಗೆ ಮರುಜೀವ ಕೊಟ್ಟು.
ಈಗ ಈಗ ಮಾನ್ಯ ಮುಖ್ಯಮಂತ್ರಿಗಳ ಹೇಳಿಕೆ ನಾವು ಗಮನಿಸ್ತು. ಅವ್ರು ಹೇಳಿದರು, ತಪ್ಪು ಮಾಡಿದವ್ರನ್ನ ಬಿಟ್ಬಿಡೋಕ್ಕಾಗುತ್ತೋ ಅಂದರು. ಡಿ ಜೆ ಹಳ್ಳಿ ಕೆ ಜಿ ಹಳ್ಳಿಗೆ ಬೆಂಕಿ ಹಾಕಿದವ್ರನ್ನ ಬಿಟ್ಬಿಡಿ ಅಂತ ನಿಮ್ಮ ಮಂತ್ರಿನೇ ಶಿಫಾರಸ್ ಮಾಡಿದ್ರಲ್ಲ. ಮೈಸೂರಿನಲ್ಲಿ ಕೋಮುಗಲಭೆ ಮಾಡಿದವ್ರನ್ನ ನಿಮ್ಮ ಸರ್ಕಾರವೇ ಕೇಸ್ ವಿಡ್ರಾ ಮಾಡ್ಕೊಳ್ತಲ್ಲ S D P I P F ಐನವ್ರನ್ನ. ಅಂದ್ರೆ ಅವ್ರು ತಪ್ಪು ಮಾಡಿದವರು ಅಂತ ಅನಿಸ್ಲಿಲ್ವ Siddaramaiah ನವರೇ? ಅಂದರೆ ನಿಮ್ಮದು ನಿಮ್ಮದು ಪೂರ್ವಗ್ರಹ ಪೀಡಿತ ಮನಸ್ಥಿತಿನ, ಅದಕ್ಕೆ ಹಿಂಗೆ ಹೇಳ್ತಾ ಇದ್ದೀರಾ?
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.